ಇವತ್ತು ಮುಸ್ಕಿನ ಜೋಳ ಸೆಪ್ಪೆ ತೋರಿಸ್ತೀನಿ ನೋಡಿ. ನೋಡಿ ಅನ್ನೋದೇನು ಕಾಣಿಸ್ತಾ ಇದೆಯಲ್ಲ, ಇದೇ ಮುಸ್ಕಿನ ಜೋಳದ ಸೆಪ್ಪೆ. ಅಲ್ಲಲ್ಲಿ ಉದ್ದಕ್ಕೆ ಬೆಳ್ಕೊಂಬಿಟ್ಟಿದ್ದು, ಹೂವಿನಂತಾಗೆ ಬೆಳೆದಿಲ್ಲ. ನೋಡ್ರಿ ಹೆಂಗಿದೆ ಅಂತ. ಇದೇ ಈ ಜೋಳ ಸುಟ್ಟಿ ಬಿಟ್ಟು ಬೇಯಿಸಿ ಮತ್ತು ಸುಟ್ಟಿ ಎಲ್ಲ ಕೊಡ್ತಾ ಇರ್ತಾರಲ್ಲ, ಎಲ್ಲಾದರೂ ಪ್ಲೇಸ್ ಕಡೆ ಹೋದಾಗ, ಅಟ್ರಾಕ್ಟೆಡ್ ಪ್ಲೇಸು ಅಂಥವು, ಟೂರಿಸ್ಟ್ ಪ್ಲೇಸ್ ಕಡೆಗೆ ಹೋದಾಗೆಲ್ಲ, ಇಲ್ಲ ಬೆಂಗಳೂರಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ಸಿಟಿ ಕಡೆ ಎಲ್ಲ ಸುಟ್ಟಿ ಕೊಡ್ತಾ ಇರ್ತಾರೆ. ನೋಡ್ರಿ ಇದೇ ಸೆಪ್ಪೆ. ಆದರೆ ಇದಿನ್ನೂ ಜೋಳ ಬಿಟ್ಟಿಲ್ಲ, ಜೋಳದ ತೆನೆ ಆಗಿಲ್ಲ, ಇದು ಇನ್ನೂ ಟೈಮ್ ಬೇಕು. ಇದು ಏನು ಮಳೆಗಾಲಕ್ಕೆ ಹಾಕಿರೋದು ಇದು. ನೋಡ್ರಿ ಅಲ್ಲಿಂದ ಇಲ್ಲಿ ಕೆಳಿ ಕಾಣ ಐತೆ ಪೂರ. ಕ್ಲೈಮೇಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಎಲ್ಲ ಗೊತ್ತು. ವಾವ್, ಇದೆ ನೋಡ್ರಿ ಸೆಪ್ಪೆ. ಸೀಮೆ ಹಸ ಮೇಯ್ಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಮೇವಿದು. ಅದಕ್ಕೋಸ್ಕರನಾದರೂ ಬೆಳೀತಾರೆ ಈ ಊರಲ್ಲಿ. ಈಗ ಇಲ್ಲಿ ಅದೇ ಕಾರಣಕ್ಕೆ ಜೋಳ ಆಗುತ್ತೆ ಬಿಡುತ್ತೆ ಗೊತ್ತಿಲ್ಲ, ಸೆಪ್ಪೆ ಅಂತ ಸಿಗುತ್ತೆ ಅಂತೇಳಿ ಬೆಳೀತಾ ಇರ್ತಾರೆ. ಸೊ ಇದಿಷ್ಟು ಈ ವಿಡಿಯೋ. ಇನ್ನೂ ಡೀಟೇಲಾಗಿ ಏನಾದರೂ ಬೇಕಂತಂದರೆ ಕಮೆಂಟ್ ಮಾಡಿ. ಈ ಜೋಳ ಏನಾದರೂ ಬಿಟ್ಟಾಗ ಅದೆಲ್ಲ ತೋರಿಸ್ತೀನಿ. ಸೊ ಇಲ್ಲಿವರೆಗೂ ನೋಡಿದರೆ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.